ಹಾಯ್, ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ. Welcome back to Kishan Gowda YouTube channel. ಇವತ್ತು ಸಂಡೇ, ನಮ್ಮ ಚಿಕ್ಕಪ್ಪವ್ರ ಮನೆ ಮಟನ್ ಊಟದ ಫಂಕ್ಷನ್ ಇತ್ತು. ಸೊ ಅಲ್ಲಿಗೆ ಬಂದಿದ್ದು. ಅಲ್ಲಿ ಭಟ್ರು ನಮ್ಮೂರವರೇ ಬಂದಿದ್ದರು. ಅವರಂತೂ ನಾನ್ ವೆಜ್ಜು ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ಯಾವ ವೆರೈಟೀಸ್ ಬೇಕಾದರೂ ಒಳ್ಳೆ ನಾಟಿ ಸ್ಟೈಲಲ್ಲಿ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ಅದಕ್ಕೆ ನಿಮಗೆ ನಾನು ನಾಟಿ ಸ್ಟೈಲಲ್ಲಿ ಬೋಟಿ ಗೊಜ್ಜು ಮಾಡೋದು ಯಾವ ಥರ ಅಂತ ಇವತ್ತು ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬೋಟಿ ಗೊಜ್ಜಂತೂ ಫ್ರೆಂಡ್ಸ್ ತಿನ್ನೋದಕ್ಕೆ ಭಾಳ ಚೆನ್ನಾಗಿರುತ್ತೆ, ಚಪಾತಿಗೆ ಅಥವಾ ದೋಸೆಗೆ, ಇಡ್ಲಿಗೆ. ಫಸ್ಟು ಹಂಗೆ ಮಟನ್ ಅಂಗಡಿಯಿಂದ ಬೋಟಿ ತಂದ ಮೇಲೆ ಅದನ್ನ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಇದಕ್ಕೆ ಕ್ಲೀನಿಂಗೇ ಭಾಳ ಇಂಪಾರ್ಟೆಂಟು. ಫಸ್ಟು ಬಿಸಿನೀರಲ್ಲಿ ಇದನ್ನ ಚೆನ್ನಾಗಿ ನೆನೆಹಾಕಬೇಕು. ಚೆನ್ನಾಗಿ ಒಂದು ಹಾಫ್ ಆನ್ ಅವರ್ ನೆನೆಹಾಕಿದ್ದಾದಮೇಲೆ ನೀಟಾಗಿ ಕೈಯಲ್ಲೆಲ್ಲ ಉಜ್ಜಿ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಕ್ಲೀನ್ ಮಾಡಿದಾದಮೇಲೆ ಕಟ್ ಮಾಡಬೇಕು. ಕ್ಲೀನ್ ಮಾಡಿದಾದಮೇಲೆ ಸಣ್ಣ ಸಣ್ಣಗೆ, ಮೀಡಿಯಮ್ಗಿಂತ ಸ್ವಲ್ಪ ಸಣ್ಣಗೆ ಪೀಸ್ ಮಾಡಿ ಹಾಕ್ಕೋಬೇಕು. ನೋಡಿ, ಕಟ್ ಮಾಡ್ತಿರಲ್ಲ, ಅದು ಮೇಕೆದ ಬ್ಲಡ್ ಅದು. ನೋಡಿ, ಈ ಥರ ಎಲ್ಲ ನಿಮಗೆ ಮೀಡಿಯಮ್ ಸೈಜಲ್ಲಿ ಎಲ್ಲ ಕಟ್ ಮಾಡಿ ಹಾಕ್ಕೋಬೇಕು. ಇದಕ್ಕೆ ಕ್ಲೀನಿಂಗ್ ಇಂಪಾರ್ಟೆಂಟ್ ಆಗಿರೋದ್ರಿಂದ ಬಿಸಿನೀರಲ್ಲಿ ನೆನೆಸಿ ನೀಟಾಗಿ ಕ್ಲೀನ್ ಮಾಡಬೇಕು. ಅದಾದಮೇಲೆ ಅದಕ್ಕೆ ಸಣ್ಣ ಸಣ್ಣದಾಗಿ ಈರುಳ್ಳಿನ ಈ ಥರ ಕಟ್ ಮಾಡ್ಕೋಬೇಕು. ಮತ್ತು ಕ್ಲೀನಾಗಿರೋ ಬೋಟಿನ ಕುಕ್ಕರಲ್ಲಿ ಬೇಯಿಸ್ಕೋಬೇಕು. Minimum seven to eight times ಅದು ವಿಸಿಲ್ ಆಗೋವಂಗೆ ನೋಡ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಮತ್ತೆ ಕೊತ್ತಂಬರಿ ಸೊಪ್ಪು ಈ ಥರ ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕು. ತೆಂಗಿನಕಾಯಿ ತುರಿಬೇಕು. ಸೊ ಅದನ್ನ ತೆಂಗಿನಕಾಯಿ ತುರಿ ರೆಡಿ ಮಾಡ್ಕೋಬೇಕು. ಮತ್ತು ಕ್ಯಾಪ್ಸಿಕಮ್ ಸ್ವಲ್ಪ ಈ ಥರ ಉದ್ದುದ್ದಾಗಿ ಹಚ್ಕೊಂಡು ಇಟ್ಕೋಬೇಕು. ನೆಕ್ಸ್ಟು ಅದಕ್ಕೆ ಮೇಯ್ನು ಮಸಾಲೆ ರೆಡಿ ಮಾಡ್ಕೋಬೇಕು. ಭಟ್ರು ನಾವು ಒಪ್ಸಿದ್ರೆ ಒಂದು ಟೂ ಡೇಸ್ ಮುಂಚೆನೇ ಅವ್ರು ಬಂದು ಅದಕ್ಕೆ ಕಾಂಬಿನೇಷನ್ನು ಮಸಾಲೆ ಯಾವುದ್ಯಾವ್ದು ಐಟಮ್ಸ್ ಎಲ್ಲ ಹೇಳ್ಬಿಟ್ಟು ರೆಡಿ ಮಾಡಿಕೊಟ್ಟಿರ್ತಾರೆ. ಸೊ ಆ ಮಸಾಲೆನ ನಾವು ಮಿಕ್ಸಿಯಲ್ಲಿ ನೀಟಾಗಿ ಫುಲ್ಲು ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡು ನೆಕ್ಸ್ಟು ರೆಡಿ ಇಟ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಹೆಸ್ರು ಕಾಳು ಮತ್ತು ಆಲೂಗಡ್ಡೆ ಮತ್ತು ಬಟಾಣಿ ನೀಟಾಗಿ ಒಂದು ಪಾತ್ರೆಯಲ್ಲಿ ಸಪ್ರೇಟು ಬೇಯಿಸ್ಕೊಂಡು ಇಟ್ಕೋಬೇಕು. ಮತ್ತು ಬಿಸಿನೀರು ಸಹ ರೆಡಿ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ಇವಾಗ ಏಯ್ಟ್ ಟೈಮ್ಸು ಕುಕ್ಕರ್ ವಿಷಲ್ ಆದಮೇಲೆ ತೆಗೆದ್ರೆ ತೆಗೆದು ನೋಡ್ತಾಯಿದ್ದೀವಿ, ನೀಟಾಗಿ ಬೆಂದಿದೆ ಅದು. ನೋಡಿ, ಬೆಂದಾಗ ಕಲರು ಈ ಥರ ಬಂದಿರುತ್ತೆ ಅದು. ಬೆಂದಿದೆ ಅಂತ ಚೆಕ್ ಮಾಡಿಕೊಂಡು ನೆಕ್ಸ್ಟು ಒಗ್ಗರಣೆ ಹಾಕೋಕೆ ಸ್ಟಾರ್ಟ್ ಮಾಡ್ಕೋಬೇಕು. ಫಸ್ಟು ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕಬೇಕು. ಎಣ್ಣೆ ಚೆನ್ನಾಗಿ ಸ್ವಲ್ಪ ಕಾಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಬೆಂದಿರುವಂತಹ ಬೋಟಿನ ಇದಕ್ಕೆ ಫುಲ್ಲು ಕಂಪ್ಲೀಟ್ ಟ್ರಾನ್ಸ್ಫರ್ ಮಾಡಬೇಕು. ನೋಡಿ, ಇದು ಕಲರ್ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಬೋಟಿದು.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಮತ್ತು ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೋಬೇಕು. ಮತ್ತು ಸ್ವಲ್ಪ ಚಿಕನ್ ಮಸಾಲ ಹಾಕ್ಕೋಬೇಕು. ಮತ್ತು ಸ್ವಲ್ಪ ಗರಂ ಮಸಾಲ ಹಾಕ್ಕೋಬೇಕು. ಸ್ವಲ್ಪ ಚಿಲ್ಲಿ ಪೌಡರ್, ಟೇಸ್ಟಿಗೆ ಎಷ್ಟು ಬೇಕೋ ನೋಡಿಕೊಂಡು ಚಿಲ್ಲಿ ಪೌಡ್ರನ್ನ ಹಾಕ್ಕೋಬೇಕು. ಎಲ್ಲ ಹಾಕಿದ್ಮೇಲೆ ಹಾಗೆ ಸ್ವಲ್ಪ ಲೋ ಫ್ಲೇಮ್ ಇಟ್ಟು ಅದನ್ನ ಬೇಯಿಸ್ಕೋಬೇಕು. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಮಸಾಲೆಗಳು ಅದಕ್ಕೆ ಬೋಟಿಗೆ ಮಿಕ್ಸ್ ಆಗಬೇಕು. Ten to fifteen minutes low ಫ್ಲೇಮ್ನಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಯಾವ ಥರ ಕಾಣಿಸ್ತಾ ಇದೆ ನಿಮಗೆ, ಕಲರ್ ಆ ಥರ ಬರುತ್ತೆ. ನೆಕ್ಸ್ಟು ರುಬ್ಬಿರೋ ಮಸಾಲೆನ ಆ್ಯಡ್ ಮಾಡ್ಕೋಬೇಕು. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಫೈವ್ ಮಿನಿಟ್ಸು ಬೇಯಕ್ಕೆ ಬಿಟ್ಟು ನೆಕ್ಸ್ಟು ಸ್ವಲ್ಪ ಧನಿಯಾದ ಪುಡಿನ ಆ್ಯಡ್ ಮಾಡ್ಕೋಬೇಕು. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ತಾ ಇರಬೇಕು ಆಗಾಗ, ಯಾಕೆಂದರೆ ತಳ ಹಿಡಿಬಾರ್ದು ಅದು. ಮತ್ತು ನೆಕ್ಸ್ಟು ಬ್ಲಡ್ಡು ನಾವು ಫಸ್ಟೇ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನ ಸ್ವಲ್ಪ ಎಂಡಿಂಗಲ್ಲಿ ಈ ಥರ ಲಾಸ್ಟಲ್ಲಿ ಹಾಕಬೇಕು. ಯಾಕೆಂದರೆ ಬ್ಲಡ್ಡು ಭಾಳ ಸ್ಮೂತ್ ಇರುತ್ತೆ, ಮೊದಲೇ ಹಾಕಿದ್ರೆ ನಾವು ಬೇಗ ಬೆಂದ್ಬಿಡುತ್ತೆ ಅದು. ನೆಕ್ಸ್ಟು ಮತ್ತೆ ಎಷ್ಟು ಮೊಟ್ಟೆ ಬೇಕು ಅಂತ ಭಟ್ರು ಹೇಳಿರ್ತಾರೋ ಅಷ್ಟು ಮೊಟ್ಟೆ ಒಡೆದಿಟ್ಕೊಂಡಿರ್ಬೇಕು, ಆ ಮೊಟ್ಟೆ ಆ್ಯಡ್ ಮಾಡಬೇಕು. ನೆಕ್ಸ್ಟು ತೆಂಗಿನಕಾಯಿ ತುರಿ ಸಹ ಆ್ಯಡ್ ಮಾಡಬೇಕು. ಮತ್ತು ಚೆನ್ನಾಗಿ ನಿಧಾನವಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಕೊತ್ತಂಬರಿ ಸೊಪ್ಪನ್ನ ನಾವು ಆ್ಯಡ್ ಮಾಡ್ಕೋಬೇಕು. ಅದು ಟೇಸ್ಟ್ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನಾವು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೋಬೇಕು.
ಫೈವ್ ಟು ಟೆನ್ ಮಿನಿಟ್ಸ್ ಆದಮೇಲೆ ನಾವು ಮೊದಲೇ ಬೇಯಿಸ್ಕೊಂಡಿರೋಂಥ ಹೆಸರು ಕಾಳು, ಆಲೂಗಡ್ಡೆ, ಬಟಾಣಿನ ಆ್ಯಡ್ ಮಾಡಬೇಕು. ನಿಧಾನವಾಗಿ ಹಾಕಿ ಮತ್ತು ಮಿಕ್ಸಿಂಗು ಸಹ ನಿಧಾನವಾಗಿ ಮಾಡಬೇಕು. ನೋಡಿ ಸ್ನೇಹಿತರೆ, ಫೈನಲಿ ಬೋಟಿ ಗೊಜ್ಜು ರೆಡಿಯಾಗಿದೆ. ಕಲರ್ ಅಂತೂ ಸೂಪರಾಗಿ ಕಾಣಿಸ್ತಾ ಇದೆ, ಟೇಸ್ಟು ಸಹ ಅದ್ಭುತವಾಗಿ ಆಗಿರುತ್ತೆ. ನೋಡಿ ಸ್ನೇಹಿತರೆ, ಇದು ನಾಟಿ ಸ್ಟೈಲಲ್ಲಿ ರೆಡಿ ಮಾಡಿರೋ ಬೋಟಿ ಗೊಜ್ಜು. ನಮ್ಮ ಭಟ್ರು ಯಾವುದೇ ಎಕ್ಸ್ಟ್ರಾ ಟೇಸ್ಟಿಂಗ್ ಪೌಡರು, ಆ ಫ್ಲೇವರು ಈ ಫ್ಲೇವರು ಅಂತ ಯಾವುದನ್ನೂ ಆ್ಯಡ್ ಮಾಡಿಲ್ಲ. ಟೇಸ್ಟ್ ಮಾತ್ರ ಸೂಪರಾಗಿದೆ, ಸ್ಮೆಲ್ ಚೆನ್ನಾಗಿ ಬರ್ತಾಯಿದೆ. ಭಟ್ರು ರೇವಣ್ಣಗೌಡ ಅಂತ ಎಸ್ ಆರ್ ಎಸ್ ಅಡುಗೆ ಗ್ರೂಪಿನ ಮುಖ್ಯಸ್ಥರು. ನಿಮ್ಮ ಯಾವುದೇ ಶುಭ ಸಮಾರಂಭಗಳಿಗೆ ಅವ್ರ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ವೆಜ್ ಆಗಿರಲಿ ನಾನ್ ವೆಜ್ ಆಗಿರಲಿ ಅತಿ ಕಡಿಮೆ ದರದಲ್ಲಿ ಅತ್ಯುತ್ತಮವಾದ ಫುಡ್ಡನ್ನು ರೆಡಿ ಮಾಡಿ ಕೊಡ್ತಾರೆ ನಿಮಗೆ ಅವರು. ಹಾಗೂ ಈ ಸುತ್ತಮುತ್ತ ಹತ್ತು ಹದಿನೈದು ಹಳ್ಳಿಗೆ ಅವರು ಫೇಮಸ್ ಭಟ್ರು ಅಂತ ಹೆಸರು ಮಾಡಿದ್ದಾರೆ.
ಮೊಬೈಲ್ ಕೊಡ್ರಿ ಗುರು. ಭಟ್ರು ಕೆಲಸ ಮಾಡೇ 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 ಯಾಕಂಬುದು. ಅಯ್ಯೋ, ಅಲ್ಲಿ ಕ್ಯಾಮ್ರಾದಾಗ ಬರ್ಲಿ ತೋರ್ಸಯ್ಯ.
ಸಾಕನಯ್ಯ.
ಸದಾ ನಿಮ್ಮ ಸೇವೆಗೆ ಸಿದ್ಧ. ಈಗಲೇ ಭೇಟಿ ಕೊಡಿ ತುರ್ತು ಪರಿಸ್ಥಿತಿಗೆ.
ಎಲ್ಲ ಐಟಮ್ಗಳನ್ನೆಲ್ಲ ನೋಡ್ಕೋಬೇಕು.
ಭಟ್ರ ಕೆಲಸ ಮಾಡಿ ಮಾಡಿ ಕೈಯಲ್ಲಿ ಒಂದು ಚೈನು, ಕೊಳ್ಳಲ್ಲಿ ಒಂದು ಚೈನು.
ಕಷ್ಟಪಟ್ಟು ನೈಟು ಹಗಲು ಕಷ್ಟಪಟ್ಟು.
ಹಾಂ.
ನಿಮ್ಮ ನಾಲಿಗೆಗೆ.
ಸವಿರುಚಿ ನೋಡುವ.
ಮೂರ್ತಿ ಚಿಕ್ಕದಾದರೂ ನಮ್ಮ ಅಡುಗೆ ಕೀರ್ತಿ ದೊಡ್ಡದು ಹೇಳಿ ಅಣ್ಣ. ಕಂಟೆಂಟ್ ಒಳ್ಳೊಳ್ಳೆ ಡೈಲಾಗ್ ಕೊಡ್ತೀನಿ ಹೇಳಿ. ನಿಮ್ಮ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹಾಕ್ಬೇಕು ಹೆಡ್ಲೈನ್ಸ್.
ಸುತ್ತಮುತ್ತ ಹತ್ತಳ್ಳಿಗೂ ಫೇಮಸ್ ಭಟ್ರು.
ಅಣ್ಣ, ಏನಂತ ಹಾಕ್ಬೇಕಂತ, ಮೂರ್ತಿ ಚಿಕ್ಕದಾದರೂ ಕೀರ್ತಿ.
Thank you for watching. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.